ಗ್ರಾಮ ಪಂಚಾಯಿತಿಯಿಂದ ನಗರ ಪ್ರದೇಶಗಳವರೆಗೆ ಸ್ವಚ್ಛತಾ ಸೇವೆಯಲ್ಲಿ ತೊಡಗಿರುವ ಪೌರ ಸೇವಕರಾದ ಆದಿದ್ರಾವಿಡ ಅರುಂಧತಿಯಾರ್ ಜನಾಂಗಕ್ಕೆ ಒಳ ಮೀಸಲಾತಿ ನೀಡಲು ಸರ್ಕಾರ ಮುಂದಾಗಬೇಕು ಎಂದು ಕರ್ನಾಟಕ ಜನಶಕ್ತಿಯ ಜಿಲ್ಲಾ ಕಾರ್ಯದರ್ಶಿ ಸಿದ್ದರಾಜು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಪೌರ ಸೇವಕರಾದ ಆದಿದ್ರಾವಿಡ ಅರುಂಧತಿಯಾರ್ ಜನಾಂಗವು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿ ಕಟ್ಟ ಕಡೆಯ ಸಮುದಾಯವಾಗಿ ಉಳಿದಿದ್ದು, ಒಳ ಮೀಸಲಾತಿಯಿಂದಲೂ ವಂಚಿತರಾಗಿದ್ದಾರೆ ಎಂದರು. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಮೂಲಕ ಜಾತಿಗಣತಿ ನಡೆಸುತ್ತಿದ್ದು, ಒಳಮೀಸಲಾತಿಯಿಂದ ವಂಚಿತ ಆದಿದ್ರಾವಿಡ ಅರುಂಧತಿಯಾರ್ ಸಮುದಾಯ ಗುರುತಿಸಿ ಪ್ರತ್ಯೇಕ ಮೀಸಲಾತಿ ನೀಡಲು ಸಮೀಕ್ಷೆಯಲ್ಲಿ ಅವಕಾಶ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಯಿಂದ ನಗರ ಪ್ರದೇಶಗಳವರೆಗೆ ಸ್ವಚ್ಛತಾ ಸೇವೆಯಲ್ಲಿ ತೊಡಗಿರುವ ಪೌರ ಸೇವಕರಾದ ಆದಿದ್ರಾವಿಡ ಅರುಂಧತಿಯಾರ್ ಸಮುದಾಯದವರು ಸಮೀಕ್ಷೆಯ ವೇಳೆಯಲ್ಲಿ ಸರಿಯಾದ ಮಾಹಿತಿ ನೀಡಿ ಒಳಮೀಸಲಾತಿ ಪಡೆಯಲು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಕಾಂತರಾಜ್ ವರದಿ ಆಧಾರದ ಮೇಲೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿಯೋಗದಲ್ಲಿ ಒಂದು ಜಾತಿ ಗಣತಿ ನಡೆಸ್ತಾ ಇದೆ. ಈ ಜಾತಿ ಗಣತಿಯಲ್ಲಿ ಒಳ ಮೀಸಲಾತಿಯಾಗಿ ಕೊಡಬೇಕು, ಜಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾರು ವಂಚಿತ ಸಮುದಾಯ ಇದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಈಗ ಮೇ 1ರಿಂದ ಜಾತಿ ಗಣತಿ ಕೂಡ ಶುರುವಾಗುತ್ತೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹಳ್ಳಿ ಮತ್ತು ತಾಲೂಕು ನಗರ ಪ್ರದೇಶಗಳಲ್ಲಿ ಮತ್ತು ಬೇರೆ ಬೇರೆ ಹೊರಗಿನ ಜಿಲ್ಲೆಗಳಲ್ಲೂ ಕೂಡ ನಾವು ಕೇಳ್ಕೊಳ್ಳೋದು ಹೇಳೋದಂತ ಏನಂದರೆ, ಇವತ್ತು ಏನು ಮಹತ್ವವಾದ ಒಂದು ಇದು ನಡೀತಾ ಇದೆ, ಆಯೋಗ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಈ ಸಮೀಕ್ಷೆಯಲ್ಲಿ ವಂಚಿತ ಸಮುದಾಯದ ಯಾವುದೇ ಸಮುದಾಯಕ್ಕೂ ಕೂಡ ಅನ್ಯಾಯ ಆಗದಂತಾನೆ, ಅದರಲ್ಲೂ ಸ್ವಚ್ಛತೆ ಮಾಡುವಂಥ ಪೌರಕಾರ್ಮಿಕ ಸಮುದಾಯ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 25,000ರಿಂದ 30,000 ಜನಸಂಖ್ಯೆ ಇದ್ದಾರೆ ಮತ್ತು ರಾಜ್ಯದಲ್ಲಿ ಸುಮಾರು ಒಂದು 25 ಲಕ್ಷದಿಂದ 30 ಲಕ್ಷದಷ್ಟು ಜನಸಂಖ್ಯೆಯೂ ಕೂಡ ಇದ್ದಾರೆ. ಆದರೆ ಬೇರೆ ಬೇರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಜಾಂಬವ ಅನ್ನುವಂಥ ರೀತಿಯಲ್ಲಿ ವಿವಿಧ ರೀತಿಯಲ್ಲಿ ಒಂದು ಅದು ಜಾತಿ ಅಲ್ಲದ ಒಂದು ಸೂಚಕ ಪದಗಳಲ್ಲಿ ಆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಮೆನ್ಷನ್ ಮಾಡ್ಕೊಂಡು ಇವತ್ತು ತೋರಿಸ್ಕೊಂಡಿದ್ದಾರೆ. ಆದರೆ ಈ ಸಮೀಕ್ಷೆಯಲ್ಲಿ ವಲಯ ಮಾದಿಗ ಅನ್ನುವಂಥ ಕಮ್ಯುನಿಟಿ ಏನಿದೆ, ಇದರಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕಾದ್ರೆ ನೀನು ಆದಿ ದ್ರಾವಿಡ ಅಂದರೆ ಯಾರು, ಆದಿ ಕರ್ನಾಟಕ ಅಂದರೆ ಯಾರು, ಆದಿ ಆಂಧ್ರ ಅಂದರೆ ಯಾರು, ಅದರಲ್ಲಿ ಉಪ ಜಾತಿ ಯಾವುದು, ಅದನ್ನು ಸೂಚನೆ ಕೊಡಬೇಕು, ನೀವು ಮೆನ್ಷನ್ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ವಚ್ಛತೆ ಮಾಡುವಂಥ ಕೆಲಸ ಮಾಡುವಂಥ ಹಲವಾರು ಪೌರಕಾರ್ಮಿಕ ಸಮುದಾಯ ಒಂದು ವರ್ಗ ಏನಿದೆ, ಈ ವರ್ಗದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಯುವ ಜನರು ಮತ್ತು ಮುಂದಿನ ಭವಿಷ್ಯದ ನಮ್ಮ ಪೀಳಿಗೆಯ ಮಕ್ಕಳು ಕೂಡ ಇದರಿಂದ ಯಾವುದೇ ರೀತಿಯಾದಂಥ ಒಂದು ಸೌಲಭ್ಯವನ್ನು ಮೀಸಲಾತಿ ಪಡೆಯದಂತೆಯೇ ಎಲ್ಲ ವಿಚಾರದಲ್ಲೂ ಕೂಡ ಹಿಂದುಳಿದಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ.
ಈ ವಿಚಾರಕ್ಕೆ ಪೌರಕಾರ್ಮಿಕ ವೃತ್ತಿ ಮಾಡ್ತಾವಂಥ ಹಲವಾರು ಜಾತಿಗಳಲ್ಲೂ ಬೇರೆ ಬೇರೆ ಜಾತಿಗಳ ಸೂಚಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರೆಲ್ಲರೂ ಕೂಡ ಇವತ್ತು ಒಂದು ವೇದಿಕೆಗೆ ಬಂತು ಅಂದರೆ ನಾವೊಂದಷ್ಟು 25-30 ಲಕ್ಷ ಜನಸಂಖ್ಯೆ ಆಯಿತು ಅಂದರೆ ನಮಗೆ ಪ್ರತ್ಯೇಕ ಮೀಸಲಾತಿ, ಈ ಸ್ವಚ್ಛತಾ ಕೆಲಸ ಮಾಡುವಂಥ ಪೌರಕಾರ್ಮಿಕ ವರ್ಗಕ್ಕೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಸಮೀಕ್ಷೆಯಲ್ಲಿ ಮಂಡ್ಯ ಜಿಲ್ಲೆಯ ಪ್ರತಿ ಸ್ವಚ್ಛತಾ ಮಾಡುವಂಥ ಪೌರಕಾರ್ಮಿಕ ಸಮುದಾಯ ಆದಿದ್ರಾವಿಡ ಉಪಜಾತಿ ಅರುಂಧತಿಯರ್, ಆದಿದ್ರಾವಿಡ ಉಪಜಾತಿ ಅರುಂಧತಿಯರಂತ ನಾವು ಬರೆಸ್ಬೇಕು. ಈ ಬರೆಸಿದ್ರೆ ನಾವು ಒಂದು ವರ್ಗ ಸ್ವಚ್ಛತೆ ಮಾಡುವಂಥ ಒಂದು ಪೌರಕಾರ್ಮಿಕ ವರ್ಗ, ಈ ಸ್ವಚ್ಛತೆ ಮಾಡುವಂಥ ಕೆಲಸ ಜನಸಂಖ್ಯೆ ಇಷ್ಟಿದ್ದಾರೆ. ಹಾಗಾಗಿ ಕೂಡ ಇವರಿಗೆ ಮೀಸಲಾತಿಯಲ್ಲೇ ಪ್ರತ್ಯೇಕ ಮೀಸಲಾತಿಯನ್ನು ಕೊಟ್ಟಾಗ ಇಡೀ ಒಂದು ಸಮಾಜದಲ್ಲಿ ಮುಂಚೂಣಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮುಂದೆ ಬರ್ತಾರೆ ಅನ್ನುವಂಥ ಉದ್ದೇಶದಲ್ಲಿ.
ಗೋಷ್ಠಿಯಲ್ಲಿ ಆದಿದ್ರಾವಿಡ ಅರುಂಧತಿಯಾರ್ ಮಹಿಳಾ ವಿಭಾಗದ ಜಿಲ್ಲಾಧ್ಯಕ್ಷೆ ನಾಗಮಣಿ ಕೆ, ನಗರ ಘಟಕದ ಅಧ್ಯಕ್ಷ ರವಿ ಪಳನಿ ಇತರರಿದ್ದರು.